ಇನ್ನೇನು ಮಾಡೋಣ, ನನಗೆ ಬೇರೆ ವಿಧಿನೇ ಇಲ್ಲ. ಇವಾಗ ಇವ್ರ ಮನೇಲೇ ಇರ್ತೀನಿ. ಅವ್ರ ಮಾತು ಕೇಳಿ ನಾನು ಹಾಳಾಗ್ಬಿಟ್ಟೆ ಅಂತೇಳಿ ಹೆಂಗನ ಇವ್ರ ಹತ್ರನೇ ಚೆನ್ನಾಗಿರ್ತೀನಿ. ಅಲ್ಲೆಲ್ಲ ಇಟ್ಕೊಂಡು ನನಗೆ ಇರೋಕ್ಕಾಗಲ್ಲ. ಅಲ್ಲೇ ಬಂದು ಒಂದಿನ ಇದ್ದು ನೋಡಿದೆ, ಇರೋಕ್ಕಾಗಲ್ಲ ನನ್ನ ಕೈಲಲ್ಲಿ, ಇರೋಕ್ಕಾಗಲ್ಲ, ಒಬ್ಬಳೇ ಇರಬೇಕು. ಏನೋ ನಂಬ್ಲಾಳು ನಮ್ಮ ಅತ್ತೆ. ಭೀಮಾ, ಭೀಮಾ, ಭೀಮಾ.
ಹಸಿಕ್ ನಡಿ, ನಮ್ಮ ಮನೆಯಾಗ ಬರಬೇಡ ನೀನು, ನಮ್ಮ ಮನೆ ಅಂಗ್ಳ ತುಳಿಬೇಡ ಕಣೆ, ನಡಿ ಆಚಿಕೆ.
ಭೀಮಾ, ನನ್ನ ತಪ್ಪಾಯಿತು ಭೀಮಾ, ನಾನು ಸೋತ್ಬಿಟ್ಟೆ. ನಾನು ನಿನಗೆ ಚಾಲೆಂಜ್ ಮಾಡಿದ್ದೆ, ನಾನು ಮಾಡ್ಕೊಂಡು ತಿಂತೀನಿ, ನಾನು ಬರೋದಿಲ್ಲ, ನೀನೇ ಬರಬೇಕು ಅಂತ ನಾನು ಚಾಲೆಂಜ್ ಮಾಡಿದ್ದೆ. ಆದರೆ ಇವಾಗ ನಾನು ಸೋತ್ಬಿಟ್ಟೆ, ನಿನ್ನ ಹತ್ರನೇ ಬಂದ್ಬಿಟ್ಟೆ. ನನಗೆ ಒಬ್ಬಳೇ ಇರೋಕ್ಕಾಗಲ್ಲ, ನಾನು ತುಂಬ ಮೋಸ ಹೋಗ್ಬಿಟ್ಟೆ. ಆ ಶಿವಾನಿ ಮಾತು ಕೇಳ್ಬಿಟ್ಟು ನಾನು ಹಾಳಾಗ್ಬಿಟ್ಟೆ. ಅದಕ್ಕೆ ಇನ್ಮೇಲಿಂದ ಯಾರ ಮಾತು ಕೇಳಲ್ಲ, ಮನೆಯಾಗೆಲ್ಲ ಕೆಲಸ ಮಾಡಿಕೊಂಡು ನಮ್ಮ ಅತ್ತೆ ನಮ್ಮ ಮಾವ ಹೇಳ್ದಂಗೆ ಕೇಳ್ಕೊಂಡು ಇದ್ಬಿಡ್ತೀನಿ. ಪ್ಲೀಸ್ ಭೀಮಾ, ನಾನು ನಿಮ್ಮ ಮನೆ ಒಳಗೆ ಬಿಡ್ಕೊ. ನನಗೆ ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಮ್ಮಪ್ಪ ನಮ್ಮಮ್ಮ ಅವ್ರ ಹತ್ರ ಹೋಗಿ ಕೇಳೋಕ್ಕೂ ನನಗೆ ಮಕ ಇಲ್ಲ. ಪ್ಲೀಸ್ ಭೀಮಾ, ಭೀಮಾ ಪ್ಲೀಸ್. ಮಾಡಿರೋ ತಪ್ಪು ಇವತ್ತು ನಾನೇ ಅನುಭವಿಸ್ತಾ ಇದ್ದೀನಿ. ಪ್ಲೀಸ್ ಭೀಮಾ, ಏನಾದರೂ ಮಾಡಿ ನನಗೆ, ನೀನು ಒಳ್ಳೇದು ಮಾಡಬೇಕು, ಈ ಮನೆ ಒಳಗೆ ಬಿಟ್ಕೋಬೇಕು, ಎಲ್ಲರೂ ಒಟ್ಟಿಗೆ ಚೆನ್ನಾಗಿರೋಣ. ಹ್ಞೂ ನಮ್ಮ ಅತ್ತೆ ನಮ್ಮ ಮಾವನ ಹತ್ರ ಚೆನ್ನಾಗಿ ಇಟ್ಕೊಂಡು ಹೋಗ್ತೀನಿ, ನನಗೂ ಚೆನ್ನಾಗಿರ್ಬೇಕು ಅನ್ನೋದು ಆಸೆ ಐತೆ. ಪ್ಲೀಸ್, ಎಷ್ಟು ದಿವಸ ಅಂತ ಹಿಂಗೆ ದ್ವೇಷ ಅಸೂಯೆ ಬೆಳೆಸ್ಕೊತಾ ಹೋಗ್ಲಿ. ಥು, ನನಗಂತೂ ಇವಳು ಮಕ ನೋಡಕ್ಕೆ ಸರ್ ಬರಲ್ಲ. ಇವಳು ಮಕ ನೋಡಿದ್ರೆ ನನಗೆ ಮೈಯೆಲ್ಲ ಉರಿದೋಗ್ಬಿಡುತ್ತೆ. ಹ್ಞೂ, ಅಷ್ಟಿಷ್ಟು ಸಿಟ್ಟು ಬರೋದಿಲ್ಲ ನನಗಂತೂ. ಅತ್ತೆ, ಅತ್ತೆ ಕ್ಷಮಿಸ್ಬಿಡಿ ಅತ್ತೆ, ನನ್ನ ನಾನು ಮಾಡಿದ ತಪ್ಪು ಕೆಲಸ ನನಗೆ, ನಾನು ಮಾಡಿರೋದು ತಪ್ಪು ಅಂತ ನನಗೆ ಅರಿವಾಯಿತು. ಪ್ಲೀಸ್ ಅತ್ತೆ ಕ್ಷಮಿಸ್ಬಿಡಿ, ನಾನು ಮಾಡಿರೋದು ತಪ್ಪಾಯಿತು. ಪ್ಲೀಸ್ ಅತ್ತೆ, ಪ್ಲೀಸ್, ನಾನು ಮಾಡಿರೋದು ತಪ್ಪು ಆಯಿತು, ಕ್ಷಮಿಸ್ಬಿಡಿ. ನಾನು ಇನ್ಮೇಲಿಂದ ನಾನು ಚೆನ್ನಾಗಿ ಇಟ್ಕೊಂಡು ಹೋಗ್ತೀನಿ ನಿಮ್ಮ ಜೊತೆ. ಪ್ಲೀಸ್ ಅತ್ತೆ, ಅತ್ತೆ ಪ್ಲೀಸ್, ಇದೊಂದು ಸತಿ ಕ್ಷಮಿಸ್ಬಿಡಿ, ನಿಮ್ಮೆಲ್ಲರ ಜೊತೆ ಚೆನ್ನಾಗಿರ್ತೀನಿ ನಾನು. ಅಮ್ಮ ತಾಯಿ, ನೀನು ದೊಡ್ಡವಳು, ದೊಡ್ಡ ಮನಸ್ತಿ ನೀನು. ಹ್ಞೂ, ನೀನು ನಾವು ಹೇಳ್ದಂಗೆ ಕೇಳ್ಕೊಂಡಿರ್ತೀಯನಮ್ಮ. ಹಾಂ, ನೀನು ಎಂಥ ದೊಡ್ಡ ಶ್ರೀಮಂತರ ಮಗಳು. ಹಾಂ, ನೀನು ಎಲ್ಲನ ನಾವು ಹೇಳ್ದಂಗೆ ಕೇಳೋದು ಉಂಟೇನಿ. ಹಾಂ, ಬಿಟ್ಕೊಂಡ್ರು ನಿನ್ನ ಮನೆಯಾಗೆ ಹೊಂದಾಣಿಕೆಯಿಂದ ಇರ್ತೀನಿ ಅಂಬೋದು ಯಾವ ಗ್ಯಾರಂಟಿ? ಹಾಂ, ಯಾವ ಗ್ಯಾರಂಟಿ ಅಮ್ಮ? ನೀನು ಈ ಪಾಟಿ ಐಪೈ ಜೀವನ ಮಾಡೋಳು, ನನಗೆ ಅದೇ ಬೇಕು ಇದೇ ಬೇಕು ಹಂಗೆ ಬೇಕು ಹಿಂಗೆ ಬೇಕು, ಬುಕ್ ಮಾಡಿ ಬುಕ್ ಮಾಡಿ ನೋಡ್ದಾವೆಲ್ಲ ಬುಕ್ ಮಾಡಿ ಬುಕ್ ಮಾಡಿ ತರಿಸ್ಕೊಂಬ ನೀನು. ಆ ನಾವು ನಿಮ್ಮಂತಳಿಗೆಲ್ಲ ದುಡ್ಡು ಎಲ್ಲೂ ಅನ್ಸನಮ್ಮ. ಹಾಂ, ನಿನಗೆಲ್ಲ ಸರ್ ಬಂದಂಗೆ ಫೋನು, ಬಟ್ಟೆ, ಬರೆ ಸೀರೆ ಇಂಥವೆಲ್ಲ ನಾವು ಎಲ್ಲಿ ಕೊಡ್ಸಾನ ಹೇಳು? ಹಾಂ, ನಾವು ಆ ಪಾಟಿ ಶ್ರೀಮಂತರಲ್ಲಮ್ಮ. ನಾವೇನ ಉಂಬಕ್ಕೂ ಉಡಕ್ಕೂ ಅಷ್ಟೇನೆ ಶ್ರೀಮಂತರು. ಉಂಬಕ್ಕೆ ಅಷ್ಟು ಬಿಟ್ಟರೆ ಉಂಬದ್ರಾಗ ಮಾತ್ರ ನಾವು ಒಂದಿಟ್ಟು ಶ್ರೀಮಂತರು. ಕಣ್ಣಿ ಬೇಕಾದ ತಾಮದು, ಕಣ್ಣಿ ಬೇಕಾದ ನೋಡಿರೋದೆಲ್ಲ ತಾಮದು, ಅಷ್ಟೊಂದು ನಾವು ಶ್ರೀಮಂತರಲ್ಲ ಕಣಮ್ಮ. ಬೇಕಾದ್ರೆ ಹೊಟ್ಟೆ ಊಟ ನೀನು ಏಟ ನಾವು ಉಣ್ಣು, ನಮಗೆ ಬೇಕಾಗಿರೋದೆಲ್ಲನ ಅದು ಮಾತ್ರ ನಾನಿನ್ನ ಎಷ್ಟಾದ್ರೂ ಬೇಕಾದ್ರೆ ಮಾಡಿರ್ತೀನಿ. ಆದರೆ ಇಂಥದ್ದು ಮಾತ್ರ ನಮ್ಮ ಕೈಲಿ ಆಗಲ್ಲ ಕಾಣ್ತಾಯಿ. ಹಾಂ, ನಿನಗೆ ಕಣ್ಣಿಗೆ ಬೇಕಾದ್ದು ಕೊಡಿಸೋದು ಅಂಥದ್ದೆಲ್ಲ ನನ್ನ ಮಗನ ಕೈಲೂ ಆಗಲ್ಲ, ನಮ್ಮ ಕೈಲೂ ಆಗಲ್ಲ. ಹ್ಞೂ ಈಗ ಸುಮ್ಮನೆ ಯಾಕೆ ನಿನ್ನ ಪಾಡಿಗೆ ನೀನು ನಾನು ಹಂಗಿರ್ತೀನಿ ಹಿಂಗಿರ್ತೀನಿ ಅಂತಲ್ಲ ಇರೋ. ಹ್ಞೂ, ಒಬ್ರು ಮಾತು ಕೇಳಿ ಇವತ್ತು ಯಾರು ಹಾಳಾದ್ರೆ ಹೇಳು? ಹಾಂ, ಹೇಳ್ತಾರೆ ಏಳು ತಿನ್ನು ಅಂತಾರೆ, ತಿಂತೀ? ಹಾಂ, ನೀನು ಇಲ್ಲೋಡಿಲಿ ಹೆಂಗಿರ್ಬೇಕು ಹಂಗಿರ್ಬೇಕು. ಇವತ್ತು ಹೇಳ್ಕೊಡೋರು ಸಾವಿರ ಜನ ಇರ್ತಾರೆ, ಏ ಕೆಟ್ಟೋದ್ರು ಸಾಕು ಅಂತ ಕಾಯ್ತಿರ್ತಾರೆ. ಇವತ್ತು ಯಾರು ಬಂದರು? ಹಾಂ, ಇವತ್ತು ನಿನ್ಗೇನಾನ ಯಾರನಾನ ಬಿಡತ್ತ ಹೋಗ್ಲಿ ನಾವು ಹೇಳ್ಕೊಟ್ಟಿದ್ದೀವಿ ಅಂತ ಹೇಳಿ ಅವಳು ಏನಾನ ನಿನ್ನ ಸಹಾಯಕ್ಕೆ ಬಂದ್ಲ? ಇಲ್ಲ ತಾನೆ? ಹಾಂ, ಏನಾನ ಬಿಡು ಹೋಗ್ಲಿ ನಾವು ಹೇಳ್ಕೊಟ್ಟಿದ್ದೀವಿ ಅಂತ ಬಿಡಿಸ್ಕೊಂಡ್ ಬಂದವಳೆ. ಅವಳ ಮಾತು ಕೇಳಿ ಹಾಳಾಗಿದ್ದು ಯಾರು? ಯಾರು ನಿಷ್ಠುರ ಹೊತ್ಕೊಂಡಿದ್ದು? ಯಾರು ಕೆಟ್ಟ ಹೆಸ್ರು ಹೊತ್ಕೊಂಡಿದ್ದು? ಅವಳ ಮಾತು ಕೇಳಬಾರ್ದಾಗಿತ್ತು, ಕೇಳ್ದೆ ಕಣತ್ತೆ. ಇದು ಒಂದ್ಸತಿ ಕ್ಷಮಿಸತ್ತೆ ಅತ್ತೆ, ಪ್ಲೀಸ್ ಅತ್ತೆ, ನಿಮ್ಮ ಜೊತೆ ಚೆನ್ನಾಗಿರ್ತೀನಿ. ಈಗ ನಮ್ದೇನಿಲ್ಲಮ್ಮ, ನಿಮ್ಮ ಮಾಮ ಬಂದಾಗ ಕೇಳು ಸರಿನಾ? ನಮ್ಮದು ಯಾತಿಲ್ಲ, ನಮ್ಮ ಪಾಪಂದು ಯಾತಿಲ್ಲ. ನಿಮ್ಮ ಮಾಮ ಬಂದಾಗ ಕೇಳು. ನಿಮ್ಮ ಮಾಮ ಏನಾನ ಬಾರಮ್ಮ ಸೆನಕ್ಕಿರಮ್ಮ ಅಂತ ಹೇಳಿ ನಿಮ್ಮ ಮಾಮ ಏನಾನ ಬಿಟ್ಕೊಂಡ್ರೆ ಬಾ. ಹ್ಞೂ, ನಾ ಬ್ಯಾಡ ಅಂಬಲ್ಲ, ನಿಮ್ಮ ಮಾಮ ಒಪ್ಬೇಕು. ನಮ್ದೇನಿಲ್ಲ ಕಣಮ್ಮ. ಹ್ಞೂ, ನಮ್ದೇನಿಲ್ಲ. ಮಾಮಂದೇನೂ ಇಲ್ಲ ಕಣತ್ತೆ, ಎಲ್ಲ ನೀನು ಹೇಳ್ದಂಗೆನೆ. ಇದೊಂದು ಸತಿ ಕ್ಷಮಿಸ್ಬಿಡು. ಇನ್ಮೇಲೆ ನೀವು ಹೇಳ್ದಂಗೆ ಕೇಳ್ಕೊಂಡು ಮನೆಯಾಗೆ ಎಲ್ಲ ಕೆಲಸ ಮಾಡ್ಕೊಂಡು ಚೆನ್ನಾಗಿ ಇತ್ಕೊಂಡು ಹೋಗ್ತೀನಿ ಅತ್ತೆ. ಇದೊಂದು ಸತಿ ಕ್ಷಮಿಸ್ಬಿಡಿ. ನಾನು ಮಾಡಿರೋದು ತಪ್ಪು ಅರಿವಾಯ್ತು, ನಾನು ಮಾಡಿರೋದು ತಪ್ಪು ನನಗೆ ಅರಿವಾಯ್ತು. ನಿಮ್ಮನ್ನು ಅಂದಿದ್ದು ಆಡಿದ್ದು ಎಲ್ಲ ಏನು ಮನಸ್ಸಿನಾಗ ಈ ಕಮಕ್ಕೆ ಹೋಗಬೇಡಿ. ಏನೋ ಕೆಟ್ಟ ಸಂದರ್ಭ, ಸಿಟ್ಟು ಸಿಟ್ಟಂಬದು ಕೆಟ್ಟದ್ದಲ್ಲ, ಸಿಟ್ಟಾಗ ಏನು ಮಾತಾಡ್ತೀವಿ ಅನ್ನೋದು ಗೊತ್ತಾಗಲ್ಲ. ಅದಕ್ಕೇನೆ ಪ್ಲೀಸ್ ಅತ್ತೆ, ಇದೊಂದು ಸತಿ ಕ್ಷಮಿಸ್ಬಿಡು. ಇವಾಗ ಬಂದವಳೆ. ಹ್ಞೂ ಲೇ, ನೀನೇ ಬರ್ಬೇಕಣೋ ಸುತ್ತಾರ್ಕೊಂಡು ನನ್ನ ಹತ್ರ ಅಂತ ಹೇಳಿ ಹೆಂಗೆ ಬಾಯಿಗೆ ಬಂದಂಗೆ ಬೈದಿದ್ದಲ್ಲ ಅವ್ನಿಗೆ, ನಮ್ಮ ಭೀಮನಿಗೆ, ಈಗ ಅರ್ಥ ಆಗೈತೆ ನಿನಗೆ. ಸ್ನೇಹ ಅಕ್ಕ, ತಪ್ಪಾಯ್ತು ಸ್ನೇಹ ಅಕ್ಕ ನಂದು. ಎಲ್ಲ ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ, ಏನು ಮಾಡೋಕ್ಕಾಗುತ್ತೆ ಈಗ? ನಿಮ್ಮ ಮಾತೆಲ್ಲ ಮೀರಿ ನಾನು ಮದುವೆ ಆಗಿದ್ದೀನಿ, ಆಗಬಾರ್ದಾಗಿತ್ತು ಭೀಮನ್ಗೆ. ಇವತ್ತು ಆಗಿದ್ದೀನಿ, ಇಷ್ಟಪಟ್ಟು ತುಂಬ ಇಷ್ಟಪಟ್ಟು ಭೀಮನ್ ಮದುವೆ ಆಗಿದ್ದೀನಿ. ನೀವು ಹೇಳ್ದಂಗೆ ಕೇಳ್ಕೊಂಡು ಇತ್ಕೊಂಡು ಹೋಗ್ತೀನಿ. ಪ್ಲೀಸ್ ಇದೊಂದು ಸತಿ ಕ್ಷಮಿಸ್ಬಿಡಿ ಅತ್ತೆ, ಅತ್ತೆ ಇದೊಂದು ಸತಿ ಕ್ಷಮಿಸ್ಬಿಡಿ. ಹ್ಞೂ, ಇವಳು ಇವಾಗ ಬಂದವಳೆ. ಹಾಂ, ಇರೋದು ಬಾಡಿಗೆ ಮನೆ ಮಾಡ್ಕೊಂಡು ನಾನು ಹಂಗಿರ್ತೀನಿ ಹಿಂಗಿರ್ತೀನಿ ಅಂತ ನೋಡು. ಅದಕ್ಕೆ ಮತ್ತೊಬ್ರು ಮಾತು ಕೇಳಬಾರ್ದು ಅಂಬೋದು. ನೋಡು, ಅವಳು ಮಾತು ಕೇಳಿ ಇವತ್ತು ಯಾರ ಜೀವನ ಹಾಳಾಗಿದ್ದು? ನಿನ್ನ ಜೀವನನೇ ಹಾಳಾಗಿದ್ದು. ಹ್ಞೂ, ಸುಮ್ಮ ಬುಕ್ ಮಾಡ್ಲೇಳು, ತರಿಸ್ಕೊಂಬ್ಲೇಳು, ಸಾಲ ಮಾಡ್ಕೊಂಬ್ಲಿ ಎಂಬತ್ತಕ ಹೆಂಗೆ ಮಾಡಿದ್ಲ ಅವಳು. ಹ್ಞೂ, ಇವಳಿಗೆ ಬುದ್ಧಿ ಇಲ್ಲದ. ಅದೇ ಮತ್ತೆ ಈಗ ಅಮ್ಮ ಅವಾಗಂತ ಹಂಗೆ ಮಾಡಿದೆ ನೀನು, ಇವಾಗ ನನ್ನ ಮನೆಗೆ ಬಂದ್ಮೇಲೆ ನೀನು ಹಂಗೆ ಮಾಡಿರಿ ನಾವೆಲ್ಲಿ ತಗೊಂಬಂದು ಕೊಡೋಣಮ್ಮ? ನಾವು ಕೂಲಿ ಮಾಡ್ಕೊಂಡು ತಿಂಬರು. ಈಗ ಉಂಬಕ್ಕೂ ನಮ್ಗೇನೇನು ಬರ್ತಾನಿಲ್ಲ ಇವತ್ತು. ಎಂಥದ ನಾವು ಯಾತನ ಮಾಡ್ಕೊಂಡು ತಿನ್ನು, ಉಂಬಕ್ ಪಂಬಕ್ಕೇನು ನಾವೇನು ಇದು ಮಾಡಲ್ಲ. ಈಗ ಇಂಥದ್ದೆಲ್ಲ ನಿನಗೆ ಕಣ್ಣಿ ಬೇಕಾದ್ದು ತಾಬೇಕು, ಕಣ್ಣಿ ಬೇಕಾಗಿರೋದು ಬುಕ್ ಮಾಡಿ ಬುಕ್ ಮಾಡಿ ತರಿಸ್ಕೋಬೇಕು ಅಂತಂದ್ರೆ ನಾವೆಲ್ಲಿಂದ ತರನ್ ದುಡ್ಡ? ಹಾಂ, ಆಮೇಲೆ ಈಗಳಪ್ಪ ಹಿಂಗಾತು ಅಂತೇಳಿ ನಮ್ಮ ತಲೆ ಮೇಲೆ ತರೋದು ಬೇಡ. ಅದಕ್ಕೆ ಹ್ಞೂ ನಾವೀಗಳಮ್ಮ ಕಣ್ಣಿಗೆ ಬೇಕಾದ ತಾಮ ಅಂತ ಶ್ರೀಮಂತರಲ್ಲ ನಾವು. ಕಣ್ಣಿಗೆ ಬೇಕಾದ ಬೇಕಾದ್ರೆ ಮಾಡ್ಕೊಂಡು ತಿಂಬ, ಏನು ಬೇಕಾದ್ನ ಮಾಡ್ಕೊಂಡು ಬೇಕಾದ್ರೆ ತಿನ್ಬೋದು, ನೀನು ಹೊಟ್ಟೆಗೆ ಓಟನ ತಿನ್ನು. ಆದ್ರೆ ನಮ್ಮ ಕೈಲಿ ಮಾತ್ರ ನೀನು ಸೀರೆ ಬಟ್ಟೆ ಬೇಕು ಬೇಕಾಗಿರೋ ಫೋನು ಮೊಬೈಲು ಇಂಥವೆಲ್ಲ ಕೊಡ್ಸೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ. ಹ್ಞೂ ನಮ್ಮ ಕೆಪಾಸಿಟಿ ಎಷ್ಟೈತೆ ಅಷ್ಟು ಹೇಳ್ತಾ ಇದ್ದೀನಿ ಕಣ ಯಾಕ. ಹ್ಞೂ ನಮ್ಮ ಕೈಲಂತೂ ಆಗಲ್ಲ ಕಣಮ್ಮ ಅಂತ ಅಷ್ಟೇ. ಮತ್ತೆ ಆಮೇಲೆ ಬಂದು ನಮ್ಮಮ್ಮ ಹೆಂಗನೋ ಗೌರವಾಗ ಇದ್ದಾರೆ, ಆಮೇಲೆ ಅವ್ರ ತಲೆಗೆ ತಂದು ಏನಾನ ಎಳೆಬೇಡ ನೀನು. ಹ್ಞೂ ಸುಮ್ಮನೆ ಹೋಗು. ಈಗ ನಮ್ಮಪ್ಪ ಬಂದಾಗ ಮಾತಾಡು, ನಮ್ಮಪ್ಪ ಬಂದ್ಮೇಲೆ ಮಾತಾಡಿ ಒಳಗೆ ಬಾ. ನಮ್ಮ ಅಮ್ಮಯಿಂದ ಏನು ನಡೆಯಲ್ಲ ಇವಾಗ, ಎಲ್ಲ ನಮ್ಮಪ್ಪ ಹಿಂದೆ ಯಾವ. ಹ್ಞೂ ನಮ್ಮಪ್ಪ ಏನು ಬೈತೈತಿ, ಇವನ್ನ ಬಿಟ್ಕೊಂಡಿದ್ಕೇನೆ ಅವ್ನು ಮಾಡಿರೋದು ಎಂಥದ್ದು, ಅವ್ನು ಯಾಕೆ ಬಿಡ್ಕಂಡೆ ಅಂತೇಳಿ ಬೈಯೋದು. ಅಪ್ಪ ಬಂದ್ಮೇಲೆ ಬಾ. ಹ್ಞೂ ಅಪ್ಪ ಇವ ಬೇರೆ ಬಿಡ್ಕಳಮ್ಮ, ತಿರುಗಿ ನಿನ್ ಕೊಟ್ಟು ಗುದ್ದಾಡುತ್ತೆ. ಈಗಳಮ್ಮ ಸುಮ್ಮನೆ ನಿಮ್ಮ ಮಾಮನ್ ಕೇಳ್ಕ್ಯಂಡು ಹ್ಞೂ ಸಕ್ಲೆ ಶಪ್ ಬಂದಾಗ ಸಕ್ಲೆ ಶಪ್ ಅಂತ ಮಾತಾಡಕ್ಕೆ ಹೇಳು ಅಷ್ಟೇನು. ಹ್ಞೂ ಸುಮ್ಮನೆ ಯಾಕೆ ಅಲ್ಲ ನಮ್ಮ ಅತ್ತೆದೇ ನಡೆಯೋದು ಅನ್ನೋದು ಗೊತ್ತು, ನಮ್ಮ ಮನೇಲಿ ನಮ್ಮ ಅತ್ತೆ ಹೇಳ್ದಂಗೆ ನಮ್ಮ ಮಾವ ಕೇಳೋದು, ಅದಕ್ಕೇನೆ. ಹ್ಞೂ ಅತ್ತೆ ಪ್ಲೀಸ್ ಅತ್ತೆ, ನೀವೇ ಹೇಳ್ರಿ ಮಾವನ್ಗೆ ಪ್ಲೀಸ್ ಅತ್ತೆ, ನೀವೇನು ಮಾಡ್ತೀರೋ ಗೊತ್ತಿಲ್ಲ, ನೀವೇ ಹೇಳ್ಬೇಕು ಅತ್ತೆ ಪ್ಲೀಸ್ ಅತ್ತೆ, ಹೇಳಿ ಅತ್ತೆ, ನಾನು ಮಾಡಿರೋದು ತಪ್ಪಾಯಿತು, ಇನ್ಮೇಲೆ ಎಲ್ಲರ ತಗು ಚೆನ್ನಾಗಿ ಇಟ್ಕೊಂಡು ಹೋಗ್ತೀನಿ, ಚೆನ್ನಾಗಿ ಎಲ್ಲರ ಹತ್ರನೂ ಚೆನ್ನಾಗಿ ಮಾತಾಡ್ಕೊಂಡು ಯಾರ ಹತ್ರನೂ ಜಗಳ ಮಾಡ್ದಂಗೆ ಹೇಳ್ದಂಗೆ ಕೇಳ್ಕೊಂಡು ನೀವು ಹೆಂಗೆ ಹೇಳ್ತೀರೋ ಹಂಗೆ ಇರ್ತೀನಿ ಅತ್ತೆ ಪ್ಲೀಸ್ ಅತ್ತೆ. ನಿಮ್ಮ ಮಾಮ ಬರ್ಲಿ, ನಿಮ್ಮ ಮಾಮ ಬಂದ್ಮೇಲೆ ನಾನು ಬೇಕಾದ್ರೆ ನಿಮ್ಮ ಅಮ್ಮ ಒಪ್ಪಿರಿ ಬಿಡ್ಕೊಂತೀನಿ ಬಾರಮ್ಮ ಅಂತ ಹೇಳ್ತೀನಿ. ಹ್ಞೂ ನಿಮ್ಮ ಮ್ಯಾಮ್ ಬರಲಿ, ತಿರ್ಗ ಆಮೇಲೆ ಏನಾನ ಒಂದು ಸಮಸ್ಯೆ ಆದಾಗ ಏ ನೀನೇ ಕಣೆ ಮಾಡಿದ್ದು ಅಂತೇಳಿ ನಾನು ನಿಮ್ಮ ಮಾಮ ಅಂತ ಬೈಸ್ಕೊಂಬಕ್ಕೆ ತಯಾರಿಲ್ಲ ಅದಕ್ಕೆ. ಹ್ಞೂ ಏನೋ ನೋಡೋಣ ಇದೊಂದು ಸತಿ ಅಂತ ಹೇಳಿ ನಿಮ್ಮ ಮಾಮ ಬಂದಾಗ ಒಪ್ಪಿರಿ ನಾವು ಬಿಡ್ಕೊಂತೀನಿ ನೋಡಮ್ಮ. ಹ್ಞೂ ಇಲ್ಲಾಂದ್ರೆ ಇಲ್ಲ.
ನಮ್ಮ ಅಪ್ಪ ಒಪ್ಪೆ ಕಣೆ, ನಮ್ಮ ಅಪ್ಪ ಒಪ್ತಲ್ಲ, ನಾ ಬಿಡ್ಕಮಲ್ಲ. ಹ್ಞೂ ನೀನು ಎಷ್ಟೆಲ್ಲ ಇದು ಮಾಡಿದೆ, ನನ್ನ ಮಾತಿಗೆ ಬೆಲೆ ಕೊಟ್ಟಿದ್ದೆಲ್ಲಿ? ನನ್ನ ಇಷ್ಟಪಟ್ಟು ಮದುವೆ ಆಗಿದೆಯಾ ಅಂದಮೇಲೆ ನನ್ನ ಮಾತಿಗೆ ಒಂದು ಮಾತಿಗಾದ್ರೂ ಬೆಲೆ ಕೊಟ್ಟ? ನಾನು ಹೇಳ್ದಂಗೆ ಕೇಳಂಗಿದ್ರೆ ಬಾ, ಇಲ್ಲಾಂದ್ರೆ ಬರೋಕೆ ಹೋಗ್ಬೇಡಿ ಮನೆಗೆ ಅಷ್ಟೇ. ಹ್ಞೂ ಮನ್ಯಾಗ ನಮ್ಮ ಅಮ್ಮಯ್ಯ ನಮ್ಮ ಅಪ್ಪಯ್ಯ ನನ್ನ ಮಾತು ನೀನು ಮೀರಂಗಿಲ್ಲ. ಹ್ಞೂ ನೀನು ಏನೇ ಒಂದು ವಸ್ತು ತಗೋಬೇಕಂದ್ರೂ ನಮ್ಮನ್ನು ಕೇಳಿ ತಗೋಬೇಕು ಅಷ್ಟೇ. ಹ್ಞೂ ನೀನು ಕೆಲಸ ಮಾಡಬೇಕು, ಕೆಲ್ಸಕ್ಕೆ ಹೋಗಬೇಕು, ಇದೆಲ್ಲ ಐತೆ. ಹ್ಞೂ ಕೆಲ್ಸಕ್ಕೆ ಹೋದರೆ ಮಾತ್ರ.
ಸರಿ ಆಯಿತು, ಕೆಲ್ಸಕ್ಕೆ ಹೋಗ್ತೀನಿ, ಮನೆಯಾಗೆಲ್ಲ ಕೆಲಸ ಮಾಡ್ಕೊಂಡು ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ಹ್ಞೂ ನೀವು ಹೇಳ್ದಂಗೆ ಕೇಳ್ತೀನಿ ಪ್ಲೀಸ್ ಅತ್ತೆ. ಸ್ನೇಹಕ್ಕ ನೀವಾದರೂ ಹೇಳಿ. ಈಗ ಗೋಳಾಡ್ತಾರೆ ಬಂದು. ಹ್ಞೂ ಮುಂದಾಗಲೇ ಅರ್ವಿರಲ್ಲ. ಹ್ಞೂ ಏನು ಮಾಡ್ತಾ ಇದೀವಿ ಏನು ಎತ್ತ ಇರೋಣ ನಮ್ಮನ್ನು ಏನು ಅಂತಾರೆ. ಹ್ಞೂ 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 ಒಂದೀಟನೂ ಯೋಚನೆ ಮಾಡಲ್ಲ. ಅವ್ನು ಹಂಗೆ ಒನ್ನಗ ನಮ್ಮ ಕುಶ ನೆಂಟ್ರ ಮನೆಗೆ ಹೋಗ್ಯವನೆ, ನೆಂಟ್ರ ಮನೆಗೆ ಯೋಚ್ತೀನಿ ಇರ್ತಾರೆ, ನಮ್ಗೆ ಗೊತ್ತಾಗುತ್ತೆ ಯಾರು ಎಲ್ಲಿರ್ಬೇಕು ಅಲ್ಲಿದ್ರೆ ನಿನ್ನ ಮರ್ಯಾದೆ, ಯಾರು ಎಲ್ಲಿರ್ಬೇಕು ಅಲ್ಲಿರ್ಬೇಕು. ಹ್ಞೂ ಸುಮ್ಮನೆ ನಾವು ಇದ್ರಾಗ ಇದು ದೊಡ್ಡದಾಗಿ ಇದು ಮಾಡಕ್ಕೆ ಹೋದರೆ ಯಾವುದು ಆಗಲ್ಲ. ಅದ್ರಲ್ಲ ವೀಕ್ಷಕರೇ, ನಾನು ಒಬ್ಬಳೇ ಇರೋಣ ಅನ್ಕಂಡೆ ಆಗ್ತಾ ಇಲ್ಲ ಒಬ್ಬಳೇ ಇರೋಕ್ಕೆ. ಅದಕ್ಕೇನೆ ಸುಮ್ಮನೆ ಇವ್ರ ಜೊತೆಗೆ ಎಲ್ಲರ ಜೊತೆಗೂ ನಾನು ಇರೋಣ ಅಂತೇಳಿ ಸಂತೋಷವಾಗಿ ಅದಕ್ಕೆ ಇವ್ರು ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿರ್ತೀನಿ ಇನ್ಮೇಲೆ. ಅದಕ್ಕೆ ನಮ್ಮ ಅತ್ತೆ ಹತ್ರ ಬಂದು ಕೇಳ್ಕೊಂತ ಇದ್ದೀನಿ, ತಪ್ಪಾದ ಕಾಣತ್ತೆ ನಾನು ಮಾಡಿರೋದು ಅಂತೇಳಿ ಕ್ಷಮೆ ಕೇಳ್ತಾ ಇದ್ದೀನಿ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.